ಪಾದ ಪೂಜೆ ಮಾಡ್ಬೇಕಾಗುತ್ತೆ ಅಂತ ಕಲಿತಕ್ಕಂತ ಕಾಲ ಬರ್ತಾ ಇದೆ ನೋಡ್ರಿ. ಮುಂದೆ ಕೋಟಿಗೊಬ್ಬ ಭಗತ, ಕುಲಕ್ಕೊಬ್ಬ ಶರಣ, ಹತ್ತಕ್ಕೊಬ್ಬ ರೈತ, ಇಪ್ಪತ್ತಕ್ಕೊಬ್ಬ ಪುಣ್ಯಾತ್ಮನಾಗತಕ್ಕ ನಮ್ಮ ಮಾನವನ ಧರ್ಮ ಉಳಿಯಲ್ಲ ಕಣ್ರಯ್ಯಪ್ಪ. ನೋಡ್ರಿ, ಮುಂದಿನ ಕಲಿವೀಗ ಎಚ್ಚರಿಕೆ ನೋಡ್ರಿ. ಈ ವರ್ಷದಲ್ಲಿ ನೋಡ್ರಿ, ಈ ತಿಂಗಳು ಕಳೆಯೋದ್ರಲ್ಲಿ ನಿಮ್ಮ ಕೈಗೆ ಹಾಕಿರೋ ಬೆಳೆ ಬರುತ್ತೆ ಇಲ್ಲ ಅಂತ ಗೊತ್ತಿಲ್ಲ ನಮಗೆ. ವಿಚಿತ್ರವಾದ ಮಳೆ ಸುರಿತಕ್ಕಂಥದ್ದಿದೆ. ಈ ಮಳೆನ ಇದು ಇನ್ನು 9 ದಿನ ಸುರಿಲಾರ್ದ ಮಳೆ ಸುರಿಯುತ್ತೆ ನೋಡ್ರಿ. ಕೆರೆ ಕಟ್ಟೆಗಳೆಲ್ಲ ಇವತ್ತು ಬಂದಾಗಿದಾವೆ, ಒಡೆದೋಗಂತ ಕಾಲವನ್ನು ಅವಕಾಶ ಬರುತ್ತೆ ನೋಡಿ ಇನ್ನು 9 ದಿನ ಕಳೆಯೋದ್ರಲ್ಲಿ. ಯಾಕಪ್ಪ ಇದು ಬಂತು, ನಮ್ಮ ಕರ್ಮ ಎಂಬುವ ಕಾಲ ಬರುತ್ತೆ. ಅಂದ್ರೆ ಮಳೆಯಿಂದ ಜನಗಳು ತತ್ತರಿಸಿ ಹೋಗ್ತಾರೆ. ಜಾನುವಾರುಗಳಿಗೆ ಬಾಯಿ ರೋಗ, ಕಾಲು ಜ್ವರ ಬರುತ್ತೆ ನೋಡ್ರಿ ಈ ತಿಂಗಳು, ಮುಂದಿನ ತಿಂಗಳೊಳಗಡೆ. ಯಾಕಪ್ಪ ಅಂದ್ರೆ ಮಾನವನ ಕಾಯಿಲೆ ಹರಿತಾ ಇದೆ, ಜಾನುವಾರುಗಳಿಗೆ ಬರ್ತಾ ಇದೆ. ಜಾನುವಾರುಗಳು ಎಚ್ಚರಿಕೆ ಎಂಬುವ ಕಾಲ ತಿಳಿಸಿದೀವಿ. ನಮ್ಮ ಬಸವಣ್ಣವರು, ಜಮಖಂಡಿ ಬಸವಣ್ಣವರು ಏನ್ ಆಡಿರ್ತಕ್ಕಂಥದ್ದು ಶುದ್ಧವಾಗತಕ್ಕಂಥ ಕಾಲ. ನಮ್ಮ ಕೊಡೇಕಲ್ಲ ಬಸವಣ್ಣವರ ಆಶೀರ್ವಾದ ನಮ್ಮ ಊರು, ನಮ್ಮ ಗ್ರಾಮ, ನಮ್ಮ ಮಂದಿ ಮಕ್ಕಳಿಗೆ ಸಂತೋಷ ಕೊಡ್ಬೇಕಂದ್ರೆ ತಂದೆ ತಾಯಿಯವರ ಪಾದ ಪೂಜೆ ಮಾಡಿ. ಕೂಡಿದ ಹೆಂಡ್ರ ಪಾದ ಪೂಜೆ ಮಾತ್ರ ಮಾಡಬೇಡ್ರಿ. ಅಡವಿಯಲ್ಲಿ ಅಡವೋದವನೇ, ಮಂದಲ್ಲಿ ಮಂದವನವನೇ, ತಿಳಿದಂತವನಿಗೆ ತಿಳಿನೀರು, ತಿಳಿದಂತ ಅತಿ ಮೋಡನಿಗೆ ಗೊಚ್ಚೆ ನೀರಾಗ್ತಾರೆ. ಕರ್ಮಕ್ಕೆ ಹೆಂಡತಿ, ಧರ್ಮಕ್ಕೆ ತಾಯಿ ಎಂಬುವ ಮಾತಿಟ್ಕೋಬೇಕು. ಇವತ್ತು ನಮ್ಮ ತಂದೆ ತಾಯಿ ಅಂದ್ರೆ ಹುಡುಕಾಡಿದ್ರೆ ಸಿಕ್ಕೋದಿಲ್ಲ. ಮರದೊಳಗೆ ಮರ ಹುಟ್ಟಿ ಮರ ಮಾಯವಾಯಿತಯ್ಯ ಶಂಭಲಿಂಗ. ಆ ಮರ ಇಲ್ಲ ಅಂದ್ರೆ ನಾವ್ ಯಾರು ಹುಟ್ಟುತ್ತಾ ಇರ್ಲಿಲ್ಲ. ಹುಟ್ಟಾ ಇದ್ವೇನಪ್ಪ? ಯಾರು ಹುಟ್ಟಲ್ಲ. ನಿಜವಾದ ಮರ ಅದು. ಆ ಮರದಲ್ಲಿ ಹುಟ್ಟಿ ಇವತ್ತು ಆ ಮರನ ಹೆಂಗ್ ಬೆಳೆಸ್ಬೇಕು, ಯಾವ ರೀತಿ ನೋಡ್ಬೇಕಂತ ನಮಗೆ ಅರ್ಥವಾಗ್ಲಿಲ್ಲ. ತಂದೆ ತಾಯಿನ ಎಡಗಾಲಲ್ಲಿ ಒದೆಯುವ ಕಾಲ, ಅತ್ತೆ ಮಾವರ ಪೂಜೆ ಮಾಡ್ತಕ್ಕಂಥ ಕಾಲ ಹೋಯ್ತು. 1050ರಲ್ಲಿ ಹೋಯ್ತು ಅದು. ಇವತ್ತು ನರಕದ ಕಾಲ ಬರಬಾರ್ದು, ಸ್ವರ್ಗದ ಕಾಲ ಬರಬೇಕು. ನಮ್ಮ ದೇಶದಲ್ಲಿ ಪಾಪ ಪುಣ್ಯಗಳು ಅರಿಬೇಕು, ಧರ್ಮವನ್ನು ಉಳಿಬೇಕು. ಅವತ್ತು ಕೋಟಿಗೊಬ್ಬ ಭಗತ, ಕುಲಕ್ಕೊಬ್ಬ ಶರಣ, ಹತ್ತಕ್ಕೊಬ್ಬ ರೈತ, ಇಪ್ಪತ್ತಕ್ಕೊಬ್ಬ ಪುಣ್ಯಾತ್ಮ ಆಗಂತ ಕಾಲ ನಮ್ಮ ಶರಣ ಬಸವಣ್ಣವ್ರು ಬರ್ಲಿ ಅಂತ ನಮ್ಮ ಆನಂದವಾದ ಕಾಲ. ಊರ ಹೆಸರೇನಪ್ಪ ಮರ್ತೇ ಹೋದೆ.
ಬಾಡ್ಯಾಳ.
ನಮ್ಮ ಬಾಡೆಲೆಂಬ ಗ್ರಾಮ ಇದಕ್ಕಿಂತ ದೊಡ್ಡದಾಗಿ ವಿಚಿತ್ರವಾದ ಕಾಲಗಳಿಂದ ಮುಂದೆ ನಿಮ್ಮ ಬಾಳು ಬೆಳದಿಂಗಳಾಗಂತ ಕಾಲ ಮುಂದೆ ಶುಭಕ್ಷವಾಗ್ಲಿ ಕಣ್ರಿಯಪ್ಪ. ಓಂ ನಮಃ ಶಿವಾಯ ನಮಃ. ಮಾಡಿದವರಿಗೆ ಮಾಡಿ.